ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಒಂದು ಕಾಮನ್ ಆಗಿ ನಾವು ಇತ್ತೀಚೆಗೆ ನೋಡ್ತಾ ಇರೋ ಒಂದು ಟ್ರೆಂಡ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಅದೇನೆಂದರೆ, ಇತ್ತೀಚೆಗೆ ಹೆಣ್ಮಕ್ಳು ಮದುವೆ ಆದಮೇಲೆ ಕರಿಯರ್ನ ಬಿಟ್ಕೊಡೋಕ್ಕೆ ರೆಡಿ ಇರೋದಿಲ್ಲ. ಮದುವೆ ಆಗಬೇಕಾದ್ರೂ ಯಾವ ರೀತಿ ಕಂಡೀಷನ್ ಹಾಕ್ತಾರೆ ಅಂದರೆ, ನಾನು ಕೆಲಸ ಬಿಡೋಕ್ಕೆ ರೆಡಿ ಇಲ್ಲ, ನಾ ಯಾವ ಊರಲ್ಲಿ ನನಗೆ ಅಂದರೆ ಫಾರ್ ಎಕ್ಸಾಂಪಲ್ ಅವ್ರು ಮಾ ಯಾವ ಊರಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅದೇ ಊರಲ್ಲಿರೋ ಹುಡುಗನ್ನೇ ಮದುವೆ ಆಗೋದು, ಅಥವಾ ನಾವು ಶಿಫ್ಟ್ ಆಗಬೇಕು ಅಂದ್ರೂ ನನ್ಗಲ್ಲಿ ಕೆಲಸ ಸಿಕ್ಕರಷ್ಟೇ ಮದುವೆ ಫಿಕ್ಸ್ ಮಾಡ್ಕೊಳ್ಳೋದು. ಆ ರೀತಿ ಈಗ ಒಂದು ಕಂಡೀಷನ್ ಹಾಕಿದ್ರೆ ಅಂದರೆ ಕರಿಯರ್ ಕೆಲಸವನ್ನು ಬಿಟ್ಕೊಡೋಕ್ಕೆ ರೆಡಿ ಇಲ್ಲ, ಕರಿಯರನ್ನು ಬಿಟ್ಕೊಡೋಕ್ಕೆ ರೆಡಿ ಇಲ್ಲ, ಬಟ್ ಮದುವೆ ಆಗಬೇಕು ಅಂದರೆ ನಾನು ಮುಂದೆ ಕೆಲಸ ಮಾಡಲೇಬೇಕು ಅನ್ನೋ ಕಂಡೀಷನ್ ಹಾಕಿ ಮದುವೆ ಆಗ್ತಾರೆ. ಹೆಣ್ಮಕ್ಳ ಮನಸ್ಥಿತಿ ಯಾಕೆ ಹೀಗಾಗ್ತಿದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಎಲ್ಲ ಈ ಹಿರಿಯರು ಏನಿರ್ತಾರೆ ಮನೆಯಲ್ಲಿ, ಅಂದರೆ ಹುಡುಗಿ ಹುಡುಕ್ತಾ ಇರೋರು ಅಥವಾ ಮನೆಯಲ್ಲಿ ಪೇರೆಂಟ್ಸ್ ಏನಿರ್ತಾರೆ ಅವ್ರು ಏನಂದರೆ ಈಗ ಹುಡುಗಿಯರು ಆ್ಯರೋಗೆಂಟ್ ಆಗಿಬಿಟ್ಟಿದ್ದಾರೆ, ದುಡ್ಡಿಗೋಸ್ಕರ ಮಾತ್ರ ಈ ಈ ರೀತಿ ಅಂದರೆ ಅಂದರೆ ದುಡ್ಡಿನ ದುಡ್ಡು ನೋಡಿಬಿಟ್ಟಿರ್ತಾರೆ, ಕೆಲಸ ಮಾಡಿ ಅವ್ರ ಕೈಲಿ ದುಡ್ಡು ಬಂದುಬಿಟ್ಟಿರುತ್ತೆ, ಅದಕ್ಕೆ ಈ ರೀತಿ ದುರಹಂಕಾರ ತೋರಿಸ್ತಾರೆ, ಎಕ್ಸೆಟ್ರಾ ಎಕ್ಸೆಟ್ರಾ ಅವ್ರದ್ದೇನೋ ವ್ಯೂ ಪಾಯಿಂಟ್ ಕೊಡ್ತಾರೆ. ಹೆಣ್ಮಕ್ಳು ಮದುವೆ ಆದಮೇಲೆ ಸಾಕು ಕೆಲಸ ಮಾಡೋದು ಬಿಟ್ಟು, ಈಗ ಎಲ್ ಕೆಲವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ, ಇನ್ನೇನು ಕೆಲವರು ಈಗ ಮಾಡ್ರನ್ ಆಗಿಬಿಟ್ಟಿದ್ದಾರೆ, ಪೇರೆಂಟ್ಸ್ ಕೂಡ ಅತ್ತೆ ಮಾವ ಕೂಡ ಮಾಡ್ರನ್ ಆಗಿದ್ದಾರೆ. ಅವರು ಅಂದರೆ ಸೊಸೆ ಎಷ್ಟು ವರ್ಷ ಹೋದರೂ ಕೆಲಸ ಮಾಡಬೇಕು ಅಂತಂದರೆ ಮಾಡಿಕೊಳ್ಳಿ ಅಂತ ಒಂದು ಒಂದು ಮನಸ್ಥಿತಿ ಬಂದಿರೋರು ಅವ್ರು ಕೂಡ ಇದ್ದಾರೆ. ಆದರೆ ಹೆಣ್ಮಕ್ಳಿಗೆ ಈ ರೀತಿ ಮನಸ್ಥಿತಿ ಬರಲಿಕ್ಕೆ ಕಾರಣ ಏನು? ಬರೀ ದುಡ್ಡೊಂದೇ ಕಾರಣನಾ, ಬೇರೆ ಏನಾದರೂ ಕಾರಣ ಇದೆಯಾ? ಇದಂದರೆ ಅವ್ರ ಮನಸ್ಸಿನಲ್ಲಿ ಏನು ಓಡ್ತಾ ಇರುತ್ತೆ ಇದನ್ನು ನೋ ನೋಡಿದಾಗ ಅಂತ ನೀವು ಒಂದ್ಸತಿ ಯೋಚನೆ ಮಾಡಬೇಕು. ಬರೀ ದುಡ್ಡಿನ ಮಾತ್ರ ಕಾರಣನಾ ಅಥವಾ ತನ್ನ ಕಂಟ್ರೋಲ್ ಇರಬೇಕು ಅದೊಂದೇ ಕಾರಣನಾ ಅಂತ ಮೊದಲು ನೋಡ್ತಾ ಹೋಗೋಣ. ಇವಾಗ ನೋಡಿ, ನಮ್ಮ ಅಂದರೆ ಈ ಮಿಡಲ್ ಕ್ಲಾಸಲ್ಲಿ ಮನೆಗಳ ಪರಿಸ್ಥಿತಿ ಹೇಗಿರುತ್ತೆ. ಫಸ್ಟು ಹೆಣ್ಮಕ್ಳು ಚಿಕ್ಕವರಿದ್ದಾಗಿಂದ ಯಾರನ್ನ ನೋಡ್ತಾ ಬೆಳ್ ಎಲ್ಲ ಮಕ್ಕಳು ತಮ್ಮ ತಂದೆ ತಾಯಿನ ನೋಡ್ತಾ ಬೆಳೆದಿರ್ತಾರೆ. ನಮ್ಮ ತಂದೆ ಅಥವಾ ತಾಯಿಯ ಜನ್ರೇಷನ್ ಅಂದರೆ ನಮ್ಮ ಹಿಂದಿನ ಜನ್ರೇಷನ್ ಹೇಗಿರುತ್ತೆ ಅಂತ ತೊಗೊಳೋಣ. ಯೂಶ್ವಲಿ ಏನು ಯಾರು ಇರ್ತಾರೆ, ತಂದೆ ದುಡಿತಾ ಇರ್ತಾನೆ, ತಾಯಿ ಆದವಳು ಮನೆ ಕೆಲಸ ಮಾಡ್ತಾ ಇರ್ತಾರೆ, ಆ ರೀತಿ ಇರ್ತಾರೆ. ಒಬ್ಬರು ಹೌಸ್ ವೈಫ್ ಇರ್ತಾರೆ, ಇಲ್ಲ ವರ್ಕಿಂಗ್ ವುಮನ್ ಕೂಡ ಸುಮಾರು ಜನದಷ್ಟು ವರ್ಕಿಂಗ್ ವುಮನ್ ಕೂಡ ಇರ್ತಾರೆ. ಆ ಮಕ್ಕಳು ಏನಾಗಿರ್ತಾರೆ, ಇದು ಈ ಮನೆಗಳಲ್ಲಿ ಈಗ ಜಾಯಿಂಟ್ ಫ್ಯಾಮ್ಲಿ ಇದೆ ಅಥವಾ ಅಕ್ಕಪಕ್ಕದ ಮನೆಗಳಲ್ಲೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಈಗ ನನ್ನ ಮನೆಯಲ್ಲಿ ನನ್ನ ತಂದೆ ಹೊರಗೆ ದುಡಿತಾ ಇದ್ದಾರೆ, ನನ್ನ ತಾಯಿ ಮನೇಲಿ ಕೆಲಸ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಳಿ. ಅವರು ಬೇರೆ ತಾಯಿ ಅಂದ್ರೂ ಅಂದರೆ ನನ್ನ ಫ್ರೆಂಡ್ ತಾಯಿ ಏನು ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ. ಈಗ ನಾನೊಬ್ಬ ಹೆಣ್ ಹೆಣ್ಮಗಳಾಗಿ ನನ್ನ ಫ್ರೆಂಡ್ ತಾಯಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಿಲ್ಲ, ಈ ಕಂಪ್ಯಾರಿಸನ್ನು ಒಬ್ಬ ಮಗುವಿನ ತಲೆಯಲ್ಲಿ ಬಂದೇ ಬರುತ್ತೆ.
ನೀವು ಏನೇ ಇಲ್ಲ ಸಣ್ಣ ಮಕ್ಕಳು ಏನೂ ಅರ್ಥನೇ ಆಗೋದಿಲ್ಲ, ಅವ್ರು ಏನು ನೋಡಿದ್ದೇನಿಗೂ ಅವ್ರಿಗೆ ಗೊತ್ತೇ ಆಗೋದಿಲ್ಲ ಅಂದ್ಕೊಳ್ಳಿ, ಈ ಕಂಪ್ಯಾರಿಸನು ಮೊದಲಿಂದನೂ ಅವರಿಗೆ ನೋಡ್ತಾ ಬರ್ತಾರೆ. ಇನ್ನೊಂದು ಏನು ನೋಡ್ತಾರೆ ಮನೆಯಲ್ಲಿ ಅಂದರೆ, ತಂದೆ ಏನಿರ್ತಾರೆ ಅವರು ಹೊರಗಡೆ ದುಡಿಯೋದ್ರಿಂದ ತಾಯಿಯನ್ನು ಒಂಥರ ನೆಗ್ಲೆಕ್ಟ್ ಮಾಡೋದನ್ನು ಅವ್ರು ಗಮನಿಸ್ತಾ ಇರ್ತಾರೆ. ನಮ್ಮ ಸ್ವಲ್ಪ ಹಿಂದಿನ ಎಲ್ಲರೂ ಹಾಗೆ ಇರ್ತಾರೆ ಅಂತಲ್ಲ, ಸಾಮಾನ್ಯವಾಗಿ ಈ ಹೌಸ್ ವೈಫ್ಸ್ ಏನಿರ್ತಾರಲ್ಲ ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಾರೆ ಎಲ್ಲರೂ. ಒಂದು ಅವರ ಆರೋಗ್ಯ ಆಗಿರಬಹುದು, ಅವರು ಅವ್ರದ್ದು ಏನಾದರೂ ಇಚ್ಛೆಗಳಾಗಿರ್ಬೋದು, ಅದನ್ನು ಯೂಶಲಿ ಅದನ್ನು ಅದು ಒಂದು ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿ ನೋಡಿರ್ತಾರೆ. ಇನ್ನು ಕೆಲವ್ರ ಮನೇಲಿ ಇನ್ನೂ ತುಂಬ ಕೆಟ್ಟ ಪರಿಸ್ಥಿತಿನೂ ಇರ್ಬೋದು. ಏನಂದರೆ ದುಡಿಯೋದಿಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ತುಂಬ ಟಾಂಟ್ ಮಾಡ್ತಾ ಇರ್ಬೋದು, ಆ ರೀತಿ ಎಲ್ಲ ಪರಿಸ್ಥಿತಿ ಇರ್ಬೋದು. ಹೆಣ್ಮಕ್ಳು ಇದನ್ನೆಲ್ಲ ನೋಡ್ತಾನೇ ಬೆಳೀತಾರೆ. ಓ, ನನ್ನ ತಾಯಿ ದುಡಿತಾ ಇಲ್ಲ, ಅವ್ರಿಗೆ ಯಾವುದೇ ಬೆಲೆ ಕೊಡೋಲ್ಲ ನಮ್ಮ ತಂದೆ, ಅದೇ ನಮ್ಮ ಫ್ರೆಂಡ್ ತಾಯಿ ನೋಡು, ಅವರು ಮ ಅವರು ಕೂಡ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ಏನು ಬೇಕೋ ಅದನ್ನು ತೊಗೊತಾರೆ. ಈಗ ನಮ್ಮಮ್ಮ ಅಂದರೆ ನಮ್ಮಮ್ಮಂಗೆ ನಾನು ಏನಾದ್ರು ಕೇಳಿದರೆ ನಾ ಅಪ್ಪನ ಪರ್ಮಿಷನ್ ತೊಗೊಂಡು ಅವ್ರು ಕೊಡಿಸ್ಬೇಕು, ಅದಿರುತ್ತಲ್ವಾ. ಈಗ ನೋಡಿ, ನಮ್ಮ ನಮ್ಮ ಜನ್ರೇಷನಲ್ಲೇ ತಾಯಿ ದುಡಿತಾ ಇಲ್ಲ, ತಾಯಿ ಹೌಸ್ ವೈಫ್ ಆಗಿದ್ರೆ ಮಗು ಏನಾದರೂ ಕೇಳಿದೆ ಅಂದರೆ ಅದನ್ನು ತಂದೆ ಹತ್ರ ಅಂದರೆ ತನ್ನ ಗಂಡನ ಹತ್ರ ಹೋಗಿ ಪರ್ಮಿಷನ್ ತೊಗೊಂಡು ಅವ್ನು ಹ್ಞೂ ಅಂದರೆ ಮಾತ್ರ ಕೊಡಿಸೋದು, ಇಲ್ಲ ಅಂದರೆ ಇಲ್ಲ. ಈ ಡಿಫ್ರೆನ್ಸನ್ನು ಹೆಣ್ಮಕ್ಳು ಚಿಕ್ಕವರಿದ್ದಂಗಿಂದನೂ ನೋಡಿರ್ತಾರೆ. ಅಂದರೆ ನಾನು ಮುಂದೆ ಏನೇ ಸಣ್ಣದು ವಿಷಯ ಸಣ್ಣದೊಂದು ವಸ್ತು ನಾನು ಕೊಂಡ್ಕೋಬೇಕು ಅಂದ್ರೂ ಮುಂದೆ ಗಂಡನ ಪರ್ಮಿಷನ್ ಕೇಳ್ತಾ ಕೂತ್ಕೋಬೇಕಾಗುತ್ತೆ. ಇದನ್ನ ನೋಡಿರ್ತಾರೆ ಅವರು. ತಾಯಿಯ ಪರಿಸ್ಥಿತಿಯನ್ನು ನೋಡೇ ಮಗಳು ಕಲಿಯೋದು. ಓ, ನನ್ನ ತಾಯಿಗೆ ಸ್ವಾತಂತ್ರ್ಯ ಇಲ್ಲ, ನನ್ನ ತಾಯಿಯ ಆರೋಗ್ಯನ ಯಾರು ನೋಡ್ಕೊಳ್ಳೋದಿಲ್ಲ, ಈ ರೀತಿ ನೋಡ್ತಾ ಬರ್ತಾರೆ. ಓ, ನನ್ನ ತಂದೆ ಯಾವಾಗಲೂ ನನ್ನ ತಾಯಿನ ನೆಗ್ಲೆಕ್ಟ್ ಮಾಡ್ತಾರೆ, ನನ್ನ ತಂದೆ ಸಫಿಷಿಯೆಂಟ್ ದುಡ್ಡು ಕೊಡೋದಿಲ್ಲ ನನ್ನ ತಾಯಿಗೆ, ನನ್ನ ತಾಯಿ ಸಣ್ಣ ಪುಟ್ಟ ವಿಷಯಗಳು ಏನೇ ಸಣ್ಣ ಪುಟ್ಟ ಒಂದು ವಸ್ತುಗಳು ತಗೋಬೇಕು ಅಂದ್ರೂ ನನ್ನ ತಂದೆಯ ಪರ್ಮಿಷನ್ ತಗೋಬೇಕು. ನಾನು ನನ್ನ ತಾಯಿಗೆ ಯಾವುದೇ ಸಣ್ಣ ವಸ್ತು ಕೊಡಿಸು ಅಂತ ಕೇಳಿದ್ರೂ ನಿಮ್ಮ ಅಪ್ಪ ಹ್ಞೂ ಅಂದರೆ ಕೊಡಿಸ್ತೀನಿ ಅಂತ ಹೇಳಿರ್ತಾರೆ. ಇದು ಮಗಳಿಗೆ ಕೊನೆಯವರೆಗೂ ಅದು ಮನಸ್ಸಲ್ಲಿ ಕೂತಿರುತ್ತೆ. ಅಂದರೆ ಹೌಸ್ ವೈಫ್ ಆದರೆ ಎಲ್ಲದಕ್ಕೂ ಗಂಡನ ಮುಂದೆ ಕೈ ಚಾಚಬೇಕು, ಇದನ್ನು ಅವ್ರ ಮನಸ್ಸಿನಲ್ಲಿ ಕೂತಿರುತ್ತೆ. ಹಾಗಾಗಿ ಅವರು ಮುಂದೆ ಇನ್ನೊಂದು ಏನಂದರೆ, ಆಯ್ತಮ್ಮ ನೀವು ಮದುವೆ ಆಗೋ ತನಕ ಏನಾದರೂ ಕೆಲಸ ಮಾಡ್ಕೊ ಅಂತ ಹೇಳಿರ್ತೀಯ, ಕೆಲಸ ಅಷ್ಟು ಸುಲಭ ಸುಲಭವಾಗಿ ಸಿಕ್ಬಿಟ್ಟಿರುತ್ತಾ? ಅವರು ಫಸ್ಟ್ ಆಫ್ ಆಲ್ ಎಕ್ಸಾಮಿಗೆ ಚೆನ್ನಾಗಿ ಓದಿರ್ತಾರೆ, ಡಿಗ್ರಿ ಆಗಿರ್ಬೋದು, ಮಾಸ್ಟರ್ ಡಿಗ್ರಿ ಮಾಡಿರ್ಬೋದು, ಕಾಲೇಜಲ್ಲಿ ಸೀಟ್ ತೊಗೊಳಕ್ಕಾಗಿರ್ಬೋದು, ಅಂದರೆ ಎಷ್ಟು ಕಷ್ಟಪಟ್ಟಿರ್ತಾರೆ, ಕಷ್ಟಪಟ್ಟು ಓದಿರ್ತಾರೆ, ಒಳ್ಳೆ ರಿಸಲ್ಟ್ ಬಂದಿರುತ್ತೆ. ಹೋಗಿದ ತಕ್ಷಣ ಕೆಲಸ ಸಿಕ್ಬಿಡುತ್ತಾ? ಇಲ್ಲ. ಆ ಕೆಲಸಕ್ಕೋಸ್ಕರ ಯಾವುದೋ ಒಂದು ಕೋರ್ಸ್ ಮಾಡಿರ್ತಾರೆ.
ಆ ಕೋರ್ಸಿಗೆ ಹೋಗಿ ಅಲ್ಲಿ ಚೆನ್ನಾಗಿ ಸ್ಕೋರ್ ಮಾಡಿ ಆ ಕೆಲಸಕ್ಕೆ ಎಂಟ್ರೆನ್ಸ್ ಎಕ್ಸಾಮು ಏನೋ ಇರುತ್ತೆ. ಫಾರ್ ಎಕ್ಸಾಂಪಲ್ ಬ್ಯಾಂಕ್ ಸೇರ್ಕೋಬೇಕು ಅಂದರೆ ಬ್ಯಾಂಕಿಗೆ ನೀವು ಎಕ್ಸಾಮ್ ಬರಿಬೇಕು, ಓಪನ್ ಎಕ್ಸಾಮ್ ಬರಿಬೇಕು, ಇಂಟರ್ವ್ಯೂ ಅಟೆಂಡ್ ಮಾಡಬೇಕು. ಈಗ ಪ್ರತಿ ಕಂಪನಿಯಲ್ಲಿಯೂ ಏನಾದರೂ ಒಂದು ರಿಟನ್ ಟೆಸ್ಟ್ ಇರುತ್ತೆ, ಆಮೇಲೆ ಇಂಟರ್ವ್ಯೂ ಇರುತ್ತೆ, ಆಮೇಲೆ ಐದಾರು ರೌಂಡ್ ಇಂಟರ್ವ್ಯೂ ಮಾಡ್ತಾರೆ, ಹೇಗೆ ಏನು ಅಂತ ಟೆಸ್ಟ್ ಮಾಡಿ ಇಂಟರ್ವ್ಯೂ ಮಾಡ್ತಾರೆ. ಅದಾದಮೇಲೆ ಕೆಲಸ ಸಿಕ್ತು ಅಂತ ಇಟ್ಕೊಳ್ಳಿ, ಆರು ತಿಂಗಳು ಟ್ರೈನಿಂಗ್ ಅಂತ ತೊಗೊತಾರೆ, ಹೌದಾ? ಆರು ತಿಂಗಳು ಟ್ರೈನಿಂಗ್ ಅಂತ ತಗೊಂಡು ಅವರು ಕಡಿಮೆ ಕ ಸಂಬಳದಲ್ಲಿ ಜಾಸ್ತಿ ಕೆಲಸ ಮಾಡಿಸ್ತಾರೆ. ಅದಾದಮೇಲೆ ಸಾಮಾನ್ಯವಾಗಿ ಕೆಲ ಕಂಪನಿಗಳಲ್ಲಿ ಒಂದು ವರ್ಷ ಅಥವಾ ಎರಡು ವರ್ಷ ಕೆಲಸ ಬಿಡಲೇ ಕೂಡ್ದು ಅಂತ ಕಾಂಟ್ರಾಕ್ಟ್ ಎಲ್ಲ ಇರುತ್ತೆ. ಆ ರೀತಿ ಒಪ್ಕೊಂಡೇನೆ ಅವರು ಏನಾಗಿರ್ತಾರೆ, ಕೆಲ್ಸಕ್ಕೆ ಹೋಗಿರ್ತಾರೆ. ಆಮೇಲೆ ನೀವು ಅವರು ಕೆಲ್ಸಕ್ಕೆ ಸೇರಿದ ಮೇಲೆ ಒಂದು ವರ್ಷ ಆಯ್ತಲ್ಲ ಕೆಲಸ ಮಾಡಿ, ಎರಡು ವರ್ಷ ಆಯ್ತು, ಈ ಕೆಲಸ ಬಿಟ್ಬಿಡು, ಮದುವೆ ಮಾಡ್ಬಿಡ. ಇವಾಗ ಏನಾಗುತ್ತೆ ಅವರಿಗೆ, ಇವಾಗ ಹೆದರಿಕೆ ಶುರು ಆಗುತ್ತೆ. ಏಕೆಂದರೆ ಇಷ್ಟು ವರ್ಷ ಅಂದರೆ ಈಗ ಒಂದು ಪಿ ಯು ಸಿ ಮುಗಿದ್ಮೇಲೆ ಅವ್ರು ಇಂಜಿನಿಯರು, ಡಾಕ್ಟ್ರು ಅದು ಬಿಡಿ, ಅಥವಾ ಈಗ ಡಿಗ್ರಿ ಅಂತ ಸೇರಿದ್ಮೇಲೆ ಒಂದು ಐದಾರು ವರ್ಷ ಕಷ್ಟಪಟ್ಟು ಒಂದು ಕೆಲಸ ಸಿಕ್ಕಿರುತ್ತೆ. ಅದನ್ನು ನೀವೇನು ಮಾಡ್ತೀರ, ಒಂದು ವರ್ಷ ಆಯ್ತಲ್ಲ ಮದುವೆ ಆಯಿತು ಈಗ ಬಿಟ್ಬಿಡು ಅಂದರೆ ಆರು ಏಳು ವರ್ಷ ಕಷ್ಟಪಟ್ಟು ಕೆಲಸ ಸಿಕ್ಕಿರೋ ಕೆಲಸನ ಒಂದೇ ವರ್ಷಕ್ಕೆ ಬಿಟ್ಬಿಡು ಅಂದರೆ ಅವರಿಗೆ ಯಾವ ರೀತಿ ಮನಸ್ಸಿನಲ್ಲಿ ಬೇಜಾರಾಗುತ್ತೆ ಹೇಳಿ. ನೀವು ಒಂದು ಸತಿ ಆ ಹುಡುಗಿಯ ಮನಸ್ಸಿನಲ್ಲಿ ಏನಿದೆ ಅಂತಲೂ ಯೋಚನೆ ಮಾಡ್ಕೋಬೇಕು. ಹ್ಞೂ ತಕ್ಷಣ ಕೆಲಸ ಬಿಟ್ಬಿಡು ಅಂತ ಹೇಳ್ತೀರ. ಫಾರ್ ಎಕ್ ಆವಾಗ ಅವ್ರು ಇನ್ನೂ ಒಂದನ್ನು ಗಮ್ ಒಂದು ತಾಯಿಯನ್ನು ಕೂಡ ಗಮನಿಸಿರ್ತಾರೆ. ಅವರ ಅಕ್ಕನೋ ಫ್ರೆಂಡೋ ಕೆಲಸ ಬಿಟ್ಟ ತಕ್ಷಣ ಅವರು ಮನೆಯಲ್ಲಿ ಬರೀ ಹೌಸ್ ವೈಫ್ ಆಗಿ ಇರೋದನ್ನು ನೋಡಿರ್ತಾರೆ. ಈಗ ಇಷ್ಟು ವರ್ಷ ಕಾಲೇಜು, ಫ್ರೆಂಡ್ಸು, ಕೆಲಸ ಅಂತ ಆರಾಮಾಗಿ ಇದ್ದ ಹುಡುಗಿಗೆ ಒಂದೇ ಸತಿಗೆ ಮನೇಲೇ ಕೂರಿಸ್ಬಿಟ್ರೆ, ಒಂದೇ ಸತಿ ಬರೀ ಮನೆ ಕೆಲಸ, ಬೆಳಗ್ಗೆ ಎದ್ದೇಳು, ತಿಂಡಿ ಮಾಡು, ಬರೀ ಪಾತ್ರೆ ತೊಳಿ, ಬಟ್ಟೆ ಒಗಿ, ಅದು ಮಾಡು ಇದು ಮಾಡು, ಮನೆ ಕ್ಲೀನ್ ಮಾಡು, ಅಷ್ಟೆ, ಅಲ್ಲೇ ಮುಗೀತು, ಸಂಜೆ ಆಗೋಗ್ಬಿಡ್ತು. ಮತ್ತೆ ಮರುದಿನ ಎದ್ದೇಳು, ಇದೇ ರೂಟೀನಿಗೆ ಅವಳು ಏನಾಗುತ್ತೆ, ಅವರಿಗೊಂದು ಏಕತಾನತೆ ಅಂತ ಬಂದ್ಬಿಡುತ್ತೆ. ಅಂದರೆ ಒಂದೇ ಬೋರಿಂಗ್ ರೂಟೀನ್ ಫಾಲೋ ಮಾಡಿ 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 ಆಮೇಲೆ ಏನಾಗುತ್ತೆ, ಹೌಸ್ ವೈಫ್ ಆದ ತಕ್ಷಣ ಒಂದೇ ಸತಿಗೆ ಫ್ರೆಂಡ್ಸು, ಹಳೆ ಪರಿಚಯದವರು, ಆಮೇಲೆ ನಿಮ್ಮ ಕೊಲೀಗ್ಸು ಅವ್ರದ್ದೆಲ್ಲದು ಕಾಂಟ್ಯಾಕ್ಟ್ಸ್ ಕಟ್ ಆದಂಗೆ ಆಗ್ಬಿಡುತ್ತೆ. ಮನೇಲೇ ಇರೋದು. ಈಗ ಎಷ್ಟು ಅಂತ ಫ್ರೆಂಡ್ಸಿಗೆ ಕಾಲ್ ಮಾಡಿ ಮಾತಾಡೋಕ್ಕಾಗತ್ತೆ? ಇಲ್ಲ, ಕಾಲ್ ಮಾಡೇ ಮಾತಾಡಬೇಕು ಅನ್ನೋದಾಗಲ್ಲ. ಅವಾಗ ಏನಾಗುತ್ತೆ, ಒಂಟಿತನ ಅನ್ನೋದು ಬಂದ್ಬಿಡುತ್ತೆ ಮನೆಯಲ್ಲಿದ್ದು. ಹಾಗಾಗಿ ಏನಾಗುತ್ತೆ, ಒಂಟಿತನ, ಒಂದು ಒಂಟಿತನಕ್ಕೆ ಹೆದರ್ಕೊತಾರೆ ಹೆಣ್ಮಕ್ಳು. ಈಗ ಗಂಡ ಆಫೀಸಿಗೆ ಹೋದ್ಮೇಲೆ ಬರೋ ತನಕ ಏನು ಕಾಲ್ ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ಇನ್ನೊಂದು ಏನಕ್ಕೆ ಹೆದರ್ಕೊತಾರೆ ಅಂದರೆ ಡಿಪೆಂಡೆನ್ಸಿಗೆ ಹೆದರ್ಕೊತಾರೆ. ಇವಾಗೇನೋ ಮದುವೆಯಾಗಿ ಹೊಸದ್ರಲ್ಲಿದೆ, ಗಂಡನೂ ಏನೋ ಚೆನ್ನಾಗಿ ಮಾತಾಡ್ಸ್ತಾನೆ, ಕೇಳಿದ್ದನ್ನು ಕೊಡಿಸ್ತಾನೆ. ಮುಂದೆ ಇದೇ ಥರ ಇರುತ್ತಾ? ಇಲ್ಲ. ಏನಾದರೂ ಜಗಳ ಆದ ತಕ್ಷಣ ಇಗ್ನೋರ್ ಮಾಡೋಕ್ಕೆ ಶುರು ಮಾಡಿಬಿಟ್ರೆ, ಮುಂದೆ ಮಗು ಆದಮೇಲೆ ಖರ್ಚು ಜಾಸ್ತಿ ಇರುತ್ತೆ, ಆವಾಗ ನನ್ನ ಅವಶ್ಯಕತೆಗಳನ್ನೆಲ್ಲ ಇಗ್ನೋರ್ ಮಾಡಿದರೆ, ಆ ರೀತಿ ಒಂದು ಭಯ ಕಾಡಲಿಕ್ಕೆ ಶುರು ಆಗುತ್ತೆ.
ಇನ್ನೊಂದು, ತನ್ನ ಕಸಿನ್ ಸಿಸ್ಟರು ಅಥವಾ ಯಾರೋ ಸಿಸ್ಟರು ಅವರ ಪರಿಸ್ಥಿತಿನೂ ನೋಡಿರ್ತಾರೆ. ಹೌಸ್ ವೈಫ್ ಆಗಿದ್ದರೆ ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡ್ತಿರ್ತಾರೆ, ಅವ್ರು ವರ್ಕಿಂಗ್ ಇದ್ದಾಗ ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅಂತ. ನೀವು ಯಾವುದೇ ಥರ ಇಲ್ಲ, ಹೋಮ್ ಮೇಕರ್ಸ್ ಏನಿರ್ತಾರೆ ಅದು ಹೌಸ್ ವೈಫ್ ಅಲ್ಲ, ಹೋಮ್ ಮೇಕರ್ ಅಂತ ಹೇಳಬೇಕು, ಹೋಮ್ ಮ್ಯಾನೇಜರ್ ಅಂತ ಹೇಳಬೇಕು. ನೀವು ಏನೇ ಹೇಳಿದ್ರು ಮನೇಲಿ ಸಿಗೋ ಮರ್ಯಾದೆ ಮಾತ್ರ ಸೊನ್ನೆ. ನೀನು ಏನೂ ಮಾಡೋದಿಲ್ಲ, ಮನೇಲಿ ಸುಮ್ಮನೆ ಕೂತಿರ್ತೀಯ. ಆಮೇಲೆ ಒಂದು ಸಣ್ಣ ಪುಟ್ಟದ್ದು ಏನೇ ಮನೇಲಿ ಸಮಸ್ಯೆ ಆದರೂ ಅದನ್ನು ಆ ಮನೇಲಿ ಏನು ಗೃಹಿಣಿ ಇರ್ತಾರೆ ಅವ್ರಿಗೇನೇ ಕಿರಿಕಿರಿ ಮಾಡ್ತಾರೆ. ನೋಡಿ ಇಲ್ಲಿ ಧೂಳಿದೆ, ನೋಡಿ ಇದು ಸಣ್ಣದು ನಲ್ಲಿ ಕಿತ್ತೋಯ್ತು, ನೋಡು ಅದಾಯಿತು, ನೋಡಿ ಇದಾಯಿತು ಅಂತ ಸಣ್ಣ ಪುಟ್ಟದಕ್ಕೂ ಆ ಗೃಹಿಣಿಗೇನೆ ಬ್ಲೇಮ್ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಹೆಣ್ಮಕ್ಳು ಗಮನಿಸಿರ್ತಾರೆ. ನೀವು ನೋಡಿ ಬಿಡಿ, ಇದನ್ನೆಲ್ಲ ಸೂಕ್ಷ್ಮವಾಗಿ ಅವರು ನಿಮಗೆ ತನ್ನ ತಂದೆಗೋ ಅಣ್ಣನಿಗೋ ಅಥವಾ ಬೇರೆ ಯಾರಿಗೋ ಎದುರುತ್ರ ಕೊಡದೇ ಇರ್ಬೋದು ಅವರಿಗೆ ಯಾಕೆ ಈ ರೀತಿ ಬೈತಾ ಇದ್ದೀರಂತ. ಆದರೆ ಅಬ್ಸರ್ವ್ ಮಾಡಿರ್ತಾರೆ, ಓ ಹೌಸ್ ವೈಫ್ ಆದರೆ ಇದೇ ಕತೆ ಅನ್ನೋದು ಅವ್ರ ಮನಸ್ಸಿನಲ್ಲಿ ಕೂತಿರುತ್ತೆ. ಹಾಗಾಗಿ ಎಷ್ಟೋ ಜನ ಹೆಣ್ಮಕ್ಳು ಕರಿಯರ್ನ ಬಿಟ್ಕೊಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಆಮೇಲೆ ಇನ್ನೊಂದು ಏನಕ್ಕೋಸ್ಕರ ಅಂದರೆ, ನಮ್ಮ ಮನೆ ಹಿರಿಯರು ಕೂಡ ಯಾವ ರೀತಿ ಮನಸ್ಥಿತಿಯನ್ನು ಹೇಳ್ತಾರೆ ಅಂದರೆ, ಕರಿಯರ್ನ ಚೂಸ್ ಮಾಡೋದು ಸ್ವಾರ್ಥ. ಹೆಣ್ಮಕ್ಳು ತಮಗೋಸ್ಕರ ಏನೇ ತೊಗೊಂಡ್ರು ಅದನ್ನ ಸ್ವಾರ್ಥ ಅಂತ ಬಿಂಬಿಸ್ತಾರೆ. ಒಂದು ಹೊಸದನ್ನ ಏನಾದ್ರು ಇಷ್ಟಪಟ್ಟು ತೊಗೊಂಡ್ರು ಹೆಣ್ಮಕ್ಳು ಎಲ್ಲದನ್ನು ಬಿಟ್ಕೊಡ್ಬೇಕು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಅಂದರೆ ಒಂದು ಸಣ್ಣ ಸ್ವಂತಕ್ಕೆ ಏನೇ ಒಂದು ಸಣ್ಣ ಪುಟ್ಟ ಒಂದು ಡ್ರೆಸ್ ತೊಗೊಂಡ್ರು ಅದನ್ನು ಸ್ವಾರ್ಥ ಅನ್ನೋ ರೀತಿನೇ ಬಿಂಬಿಸ್ತಾರೆ. ಮಗನ್ ಗಂಡ ದುಡ್ಡು ಖರ್ಚು ಮಾಡಿಸ್ಬಿಟ್ಲು ಅಂತ ಒಂದು ರೀತಿ ಬಿಂಬಿಸ್ತಾರೆ. ಆ ಕಾರಣಕ್ಕೂ ಹೆದರ್ತಾರೆ, ನನ್ನ ಅವಶ್ಯಕತೆ ನಾನೇ ಪೂರೈಸ್ಕೊಂಬಿಡೋಣ, ಈ ರೀತಿ ಒಂದು ಮನಸ್ಥಿತಿ ಬರ್ತಾ ಹೋಗುತ್ತೆ. ಇವಾಗಿನ ಹೆಣ್ಮಕ್ಳಿಗೆ ಹೌಸ್ ವೈಫ್ ಆಗಿರಿ ಅಂತ ಕೆಲವರು ಅತ್ತೆ ಮಾವಂದರು ಅಪ್ಪ ಅಮ್ಮಂದರು ಒತ್ತಾಯ ಮಾಡ್ತಿರ್ತಾರೆ. ಈಗಿನ ಹೆಣ್ಮಕ್ಳಿಗೆ ಅದನ್ನು ಕನ್ವಿನ್ಸ್ ಮಾಡೋದು ಕಷ್ಟ. ಯಾಕೆಂದರೆ ನಾವು ಏನು ಮಾಡ್ತಿದ್ದೀವಿ, ವರ್ಷಾನುಗಟ್ಟಲೆ ಕಲ್ಚರಲ್ಲಿ ಹೆಣ್ಣು ಗೃಹಿಣಿಯರನ್ನ ಒಂದು ರೀತಿ ಕೀಳಾಗಿ ನೋಡೋದು ಒಂದು ಕಲ್ಚರಾಗಿ ಬಂದ್ಬಿಟ್ಟಿದೆ. ಈಗಿನ ಹೆಣ್ಮಕ್ಳು ಆ ರೀತಿಯ ಒಂದು ಏನಂತಾರೆ, ಆ ರೀತಿ ಬಿಹೇವಿಯರು ಒಂದು ಕೀಳಾಗಿ ನೋಡುವಂಥ ಪರಿಸ್ಥಿತಿನ ಇಷ್ಟಪಡೋದಿಲ್ಲ. ಹಾಗಾಗಿ ಅವರು ಕರಿಯರ್ನ ಚೂಸ್ ಮಾಡಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಬಂದಿದ್ರೆ ಸಾಮಾನ್ಯವಾಗಿ ಅದನ್ನು ಬದಲಾಯಿಸೋದು ತುಂಬ ಕಷ್ಟ, ಒಂದು ರೀತಿ ಇಂಪಾಸಿಬಲ್ ಅಂತಲೇ ಇಟ್ಕೊಳ್ಳಿ. ಹಾಗಾಗಿ ಮದುವೆ ಮದುವೆ ಸಂದರ್ಭದಲ್ಲಿ ಹೆಣ್ಮಕ್ಳ ಕರಿಯರನ್ನು ಕೂಡ ನೀವು ಕನ್ಸಿಡರ್ ಮಾಡಿನೇ ನೀವು ಮುಂದುವರಿಬೇಕಾಗುತ್ತೆ. ಅದು ಈಗಿನ ಕಾಲದ ಒಂದು ಪರಿಸ್ಥಿತಿ ಅಂತಲೇ ನೀವು ತಗೋಬೇಕು.
ಆಮೇಲೆ ಇನ್ನೊಂದು ಏನಂದರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಕೆಲ್ಸಕ್ಕೆ ಹೋಗ್ತಾ ಇರೋ ಮ ಹುಡುಗಿಯನ್ನೇ ಮದುವೆ ಆಗಿದ್ದರೆ ಅಥವಾ ಮದುವೆ ಫಿಕ್ಸ್ ಆಗಿದ್ದರೆ, ಇಲ್ಲ ಮದುವೆ ಆಗೋ ಹುಡುಗಿ ತಾನು ಕೆಲ್ಸಕ್ಕೆ ಹೋಗೇ ಹೋಗ್ತೀನಿ ಅಂತ ಹಠ ಹಿಡ್ದಿದ್ರೆ, ಹಠ ಹಿಡಿದು ಒತ್ತಾಯಪೂರ್ವಕವಾಗಿ ಅವರ ಕೆಲಸವನ್ನು ಬಿಡಿಸಿದ್ರೆ ಅವ್ರಿಗೇನಿರುತ್ತೆ, ಮೊದಲೇ ಮನಸ್ಸಿನಲ್ಲಿ ಕಸಿವಿಸಿ ಇರುತ್ತೆ. ಆಮೇಲೆ ಏನಾಗುತ್ತೆ, ತನಗೆ ಕೇಳಿದ್ದೇನೋ ಕೊಡಿಸದೇ ಇದ್ದರೆ, ತಾನು ಕೇಳಿದ್ದೇನೋ ಒಂದು ಮಾತು ನಡೆಸ್ಕೊಡದೇ ಇದ್ದರೆ ಅದು ಜಗಳಕ್ಕೆ ತಿರುಗುತ್ತೆ. ಹಾಗಾಗಿ ಈಗಿನ ಕಾಲಕ್ಕೆ ತಕ್ಕಂತೆ ಅವರು ಮದುವೆ ಆಗಿ ಸ್ವಲ್ಪ ದಿವಸ ಬೇಕಾದರೂ ಕೆಲ್ಸಕ್ಕೆ ಹೋಗಲಿ, ಅದಾದಮೇಲೆ ಒಂದು ಗಂಡ ಹೆಂಡತಿಗೆ ಅಂತ ಒಂದು ಬಾಂಡಿಂಗ್ ಅಂತ ಬೆಳೆಯುತ್ತೆ ಒಂದು ಎರಡು ಮೂರು ವರ್ಷ ಆದಮೇಲೆ. ಕೆಲವರಲ್ಲಿ ತುಂಬ ಅಪರೂಪದ ಕೇಸಲ್ಲಿ ತೀರಾ ಜಗಳ ಆಗಿ ಬೆಳೆಯಲ್ಲ, ಆದರೆ ಸಾಮಾನ್ಯವಾಗಿ ಒಂದು ಎರಡು ಮೂರು ವರ್ಷದಲ್ಲಿ ಓ ನನ್ನ ಗಂಡ ಇದೇ ರೀತಿ, ನನ್ನ ಗಂಡ ಇದೇ ರೀತಿ, ನನ್ನ ಹೆಂಡತಿ ಇದೇ ರೀತಿ ಅನ್ನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ಗೆ ಗಂಡ ಹೆಂಡತಿ ಬಂದೇ ಬರ್ತಾರೆ. ಆಮೇಲೆ ಇಬ್ಬರು ಕೂತ್ಕೊಂಡು ಮಾತಾಡಿ ಮಗು ಆದಮೇಲೆ ಯಾವ ರೀತಿ ತಮ್ಮ ಫೈನಾನ್ಸಸ್ನ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ಡಿಸ್ಕಸ್ ಮಾಡಿ ನೀವು ನಿರ್ಧಾರ ಮಾಡ್ಬೋದು. ಸ್ವಲ್ಪ ದಿನದ ಮಟ್ಟಿಗೆ ಏನು ಕರಿಯರ್ನ ಪಾಸ್ ಮಾಡಿ ಆಮೇಲೆ ಮಗು ದೊಡ್ಡದಾದಮೇಲೆ ಹೋಗ್ಬೋದಾ ಮತ್ತು ಕಂಟಿನ್ಯೂ ಮಾಡ್ಬೋದಾ ಎಲ್ಲದನ್ನು ನೀಟಾಗಿ ಡಿಸ್ಕಸ್ ಮಾಡಿ ಒಂದು ಲಾಜಿಕಲ್ ಕನ್ಕ್ಲೂಷನ್, ಅಂದರೆ ಚೆನ್ನಾಗಿ ಯೋಚನೆ ಮಾಡಿ ಇಬ್ಬರಿಗೂ ಒಳ್ಳೇದಾಗಬೇಕು, ಮಗುಗೂ ಒಳ್ಳೇದಾಗಬೇಕು, ತಾಯಿಗೂ ಒಳ್ಳೇದಾಗಬೇಕು, ಆ ತಂದೆಗೂ ಒಳ್ಳೇದಾಗಬೇಕು. ಅಂದರೆ ಗಂಡ ಹೆಂಡತಿ ಮಗು ಮೂರೂ ಜನರ ಭವಿಷ್ಯ ಚೆನ್ನಾಗಿರಬೇಕು ಅನ್ನೋ ದೃಷ್ಟಿಯಿಂದ ನೀವು ನಿರ್ಧಾರ ತಗೋಬೇಕೇ ಹೊರತು ಅದ್ರ ಬದಲು ನಾನು ನಾನು ಗಂಡ, ನಾನು ಹೇಳಿದ್ದೆ ಸರಿ, ನೀನು ಕೆಲಸ ಬಿಡು ಅಂದರೆ ಬಿಡಬೇಕು, ಅಥವಾ ಹೆಂಡ್ತಿನೂ ಅಷ್ಟೇ ನಾನು ಇಲ್ಲ ನಾನು ಕೆಲಸ ಮಾ ಕೆಲಸ ಮಾಡಲೇಬೇಕು ಅನ್ನೋದು ಯಾಕಿರುತ್ತೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಅದನ್ನು ಚಿಕ್ಕೋರಿದ್ದಾಗಿಂದನೂ ಅವ್ರು ನೋಡ್ಕೊಂಡು ಬಂದಿರ್ತಾರೆ ಏನಾಗುತ್ತೆ ಪರಿಸ್ಥಿತಿ, ಅದು ಅವ್ರ ಮನಸ್ಸಲ್ಲಿ ಕೂತಿರುತ್ತೆ. ಆದರೆ ಆ ಒಂದು ಟ್ರಾಮಾದಿಂದ ಸ್ವಲ್ಪ ಹೊರಗಡೆ ಬಂದು ಗಂಡ ಹೆಂಡತಿ ಕೂತ್ಕೊಂಡು ತಮ್ಮ ಭವಿಷ್ಯ ಅಂದರೆ ಮಗುವಿನ ಭವಿಷ್ಯ, ತಮ್ಮಿಬ್ಬರ ಭವಿಷ್ಯದ ಬಗ್ಗೆನೂ ಯೋಚನೆ ಮಾಡಿ, ಮಗುವಿನ ಎಜುಕೇಷನ್ ಬಗ್ಗೆನೂ ಯೋಚನೆ ಮಾಡಿ ಒಂದು ಒಳ್ಳೆಯ ನಿರ್ಧಾರಕ್ಕೆ ಬಂದು, ಅಂದರೆ ಜಗಳ ಇಲ್ಲದಂಗೆ ನೀಟಾಗಿ ಡಿಸ್ಕಸ್ ಮಾಡಿ ಒಳ್ಳೆಯ ನಿರ್ಧಾರಕ್ಕೆ ಬಂದು ಮುಂದಿನ ಭವಿಷ್ಯದ ಬಗ್ಗೆ ನೀವು ಒಂದು ಕನ್ಕ್ಲೂಷನಿಗೆ ಬರಬೇಕು. ಇದು ನನ್ನ ಒಂದು ಏನಾಗುತ್ತೆ ನಂದೊಂದು ಥಾಟ್ಸು, ನನ್ನ ಒಂದು ಯೋಚನೆಗಳು. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡ್ಬೋದು ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. Thank you so much for watching.